ಈ ಬಾರಿಯ ಚುನಾವಣೆ ಲೋಕಸಭೆ ಚುನಾವಣೆಯಲ್ಲಿ ರಾಷ್ಟ್ರದ ಪ್ರಧಾನಮಂತ್ರಿ ಯಾರಾಗಬೇಕು ತಮ್ಮ ಅಭಿಪ್ರಾಯ?
ಇದು ನನ್ನ ಅಭಿಪ್ರಾಯದಿಂದ ಆಗೋ ವಿಷಯ ಅಲ್ಲ ಇದು.
ಅಲ್ಲ, ವೈಯಕ್ತಿಕವಾಗಿ ತಾವು ಯಾರಿಗೆ ಬಯಸ್ತೀರಿ ಅಂತ? ಬಯಕೆ ಯಾರಿಗೆ?
ಇಲ್ಲ, ಯಾಕೆಂದ್ರೆ ಏನು ಗೊತ್ತಾ, ನಾನೇನು ಬಯಸ್ತೀನೋ ಅದು ಮುಖ್ಯ ಅಲ್ಲ. ಯಾಕಂದರೆ ನಮ್ಮ ದೇಶದಲ್ಲಿ ಇವತ್ತು ಎಷ್ಟು ಕೋಟಿ ಕೋಟಿ ಜನ ಇದ್ದಾರೆ, ಅವ್ರು ಯಾವತ್ತೂ ಯಾರನ್ನ ಡಿಸಿಷನ್ ಮಾಡಿ ಯಾರನ್ನ ಚೂಸ್ ಮಾಡ್ತಾರೋ ಕಲೆಕ್ಟಿವ್ ಆಗಿ ಅವರೇ ಮುಂದೆ ಬರೋದು. ಅದಕ್ಕೆ ನನ್ನ ಒಂದು ವೈಯಕ್ತಿಕವಾದ ಡಿಸಿಷನ್ ನಾನು ಒಳಗಡೆ ಹೋಗಿ ವೋಟ್ ಬ್ಯಾಲೆಟಲ್ಲಿ ಹಾಕ್ತೀನಿ ಹೊರತು ಇಲ್ಲಿ ಮಾಧ್ಯಮದ ಮುಖಾಂತರ ಹೇಳೋಕ್ಕೆ ಇಷ್ಟಪಡಲ್ಲ.
ಅಲ್ಲ, ತಾವು ಅಡ್ಡಗೋಡೆ ಮೇಲೆ ದೀಪ ಇಟ್ಟಿರೋ ಥರ ಒಂದೆರಡು ಮಾತುಗಳನ್ನು ಹೇಳ್ತಾ ಇದ್ರಿ. ಅಂದರೆ ಪ್ರಮುಖವಾಗಿ ತಾವು ಒಂದು ವೇಳೆ Congress ಸೇರಿದ್ದೇ ಆದಲ್ಲಿ ಒಂದು ಸ್ಟ್ಯಾಂಡನ್ನು ತೆಗೆದುಕೊಳ್ತಾ ಇದ್ರಿ. ತಾವು Congress ಗೋಸ್ಕರ ಸೇರೋದಕ್ಕೆ ವೇಟ್ ಮಾಡ್ತಾ ಇದ್ರಿ, ಡೇಟ್ಗೋಸ್ಕರ.
ಅಷ್ಟೇ, ನೀವು ಹೇಳಿದ್ದೆ ಅಷ್ಟೇ. ನಾನು ಹೇಳ್ದೆ ಸಿಂಪಲ್. ನಾನು ಒಂದು ಪಾರ್ಟಿ ಜಾಯ್ನ್ ಆದಾಗ ಆ ಪಾರ್ಟಿಗೋಸ್ಕರ ಕೆಲಸ ಮಾಡ್ತೀನಿ. ಅದು
ಓಕೆ, ಒಂದು ಡೇಟ್ ಕೊಟ್ಟಿದ್ದಾರೆ ಅವರು ನಿಮಗೆ ಈ ಎಲೆಕ್ಷನ್ ಆದಮೇಲೆ ಅಂತ.
ಆ ಡೇಟು ನನಗಿನ್ನ ಕೊಟ್ಟಿಲ್ಲ ಅವರು, ಯಾವತ್ತು ಎಲೆಕ್ಷನ್ ಮುಂಚೆನ ಎಲೆಕ್ಷನ್ ಆದಮೇಲೆ ಅಂತ. ಅದು ನನಗನ್ಸುತ್ತೆ ನಿಮಗೆ ಬೇಗ ಗೊತ್ತಾಗುತ್ತೆ ನನಗಿಂತ, ಯಾಕಂದರೆ ನಿಮಗೆಲ್ಲ ವಿಷಯಗಳು ಅಷ್ಟೇ ಬೇಗ ತಲುಪುತ್ತೆ. ಸೊ ಅದಕ್ಕೆ ನಾವೆಲ್ಲ ವೇಟ್ ಮಾಡೋದು.
ತಂದೆಯವ್ರಿಗೆ ಎಫೆಕ್ಟ್ ಆಗುತ್ತಲ್ಲ ಮೇಡಮ್ ಈ ವಿಚಾರ, Congress ಸಿಗೆ ನೀವು ಸೇರಿದ್ರೆ?
ನಾನು ನಿಮ್ಗೆ ಹೇಳ್ದಂಗೆ ಈ ಪ್ರಶ್ನೆಗಳು ನೀವು ಅವ್ರನ್ನೇ ಕೇಳೋ ಚೆನ್ನಾಗಿರುತ್ತೆ.
ಅಂಬರೀಷ್ ತೈವಾನ್ ಸೀಬೆ ಕೃಷಿ ಮಾಡಿ ಎಕರೆಗೆ 5 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಈ ಬಾರಿಯ ಚುನಾವಣೆ ಲೋಕಸಭೆ ಚುನಾವಣೆಯಲ್ಲಿ ರಾಷ್ಟ್ರದ ಪ್ರಧಾನಮಂತ್ರಿ ಯಾರಾಗಬೇಕು ತಮ್ಮ ಅಭಿಪ್ರಾಯ?
ಇದು ನನ್ನ ಅಭಿಪ್ರಾಯದಿಂದ ಆಗೋ ವಿಷಯ ಅಲ್ಲ ಇದು.
ಅಲ್ಲ, ವೈಯಕ್ತಿಕವಾಗಿ ತಾವು ಯಾರಿಗೆ ಬಯಸ್ತೀರಿ ಅಂತ? ಬಯಕೆ ಯಾರಿಗೆ?
ಇಲ್ಲ, ಯಾಕೆಂದರೆ ಏನು ಗೊತ್ತಾ, ನಾನೇನು ಬಯಸ್ತೀನೋ ಅದು ಮುಖ್ಯ ಅಲ್ಲ. ಯಾಕಂದರೆ ನಮ್ಮ ದೇಶದಲ್ಲಿ ಇವತ್ತು ಎಷ್ಟು ಕೋಟಿ ಕೋಟಿ ಜನ ಇದ್ದಾರೆ, ಅವ್ರು ಯಾವತ್ತೂ ಯಾರನ್ನ ಡಿಸಿಷನ್ ಮಾಡಿ ಯಾರನ್ನ ಚೂಸ್ ಮಾಡ್ತಾರೋ ಕಲೆಕ್ಟಿವ್ ಆಗಿ ಅವರೇ ಮುಂದೆ ಬರೋದು. ಅದಕ್ಕೆ ನನ್ನ ಒಂದು ವೈಯಕ್ತಿಕವಾದ ಡಿಸಿಷನ್ ನಾನು ಒಳಗಡೆ ಹೋಗಿ ವೋಟ್ ಬ್ಯಾಲೆಟಲ್ಲಿ ಹಾಕ್ತೀನಿ ಹೊರತು ಇಲ್ಲಿ ಮಾಧ್ಯಮದ ಮುಖಾಂತರ ಹೇಳೋಕ್ಕೆ ಇಷ್ಟಪಡಲ್ಲ.
ಅಲ್ಲ, ತಾವು ಅಡ್ಡಗೋಡೆ ಮೇಲೆ ದೀಪ ಇಟ್ಟಿರೋ ಥರ ಒಂದೆರಡು ಮಾತುಗಳನ್ನು ಹೇಳ್ತಾ ಇದ್ರಿ. ಅಂದರೆ ಪ್ರಮುಖವಾಗಿ ತಾವು ಒಂದು ವೇಳೆ Congress ಸೇರಿದ್ದೇ ಆದಲ್ಲಿ ಒಂದು ಸ್ಟ್ಯಾಂಡನ್ನು ತೆಗೆದುಕೊಳ್ತಾ ಇದ್ರಿ. ತಾವು Congress ಗೋಸ್ಕರ ಸೇರೋದಕ್ಕೆ ವೇಟ್ ಮಾಡ್ತಾ ಇದ್ರಿ, ಡೇಟ್ಗೋಸ್ಕರ.
ಅಷ್ಟೇ, ನೀವು ಹೇಳಿದ್ದೆ ಅಷ್ಟೇ. ನಾನು ಹೇಳ್ದೆ ಸಿಂಪಲ್. ನಾನು ಒಂದು ಪಾರ್ಟಿ ಜಾಯ್ನ್ ಆದಾಗ ಆ ಪಾರ್ಟಿಗೋಸ್ಕರ ಕೆಲಸ ಮಾಡ್ತೀನಿ. ಅದು
ಓಕೆ, ಒಂದು ಡೇಟ್ ಕೊಟ್ಟಿದ್ದಾರೆ ಅವರು ನಿಮಗೆ ಈ ಎಲೆಕ್ಷನ್ ಆದಮೇಲೆ ಅಂತ.
ಆ ಡೇಟು ನನಗಿನ್ನ ಕೊಟ್ಟಿಲ್ಲ ಅವರು, ಯಾವತ್ತು ಎಲೆಕ್ಷನ್ ಮುಂಚೆನ ಎಲೆಕ್ಷನ್ ಆದಮೇಲೆ ಅಂತ. ಅದು ನನಗನ್ಸುತ್ತೆ ನಿಮಗೆ ಬೇಗ ಗೊತ್ತಾಗುತ್ತೆ ನನಗಿಂತ, ಯಾಕಂದರೆ ನಿಮಗೆಲ್ಲ ವಿಷಯಗಳು ಅಷ್ಟೇ ಬೇಗ ತಲುಪುತ್ತೆ. ಸೊ ಅದಕ್ಕೆ ನಾವೆಲ್ಲ ವೇಟ್ ಮಾಡೋದು.
ತಂದೆಯವ್ರಿಗೆ ಎಫೆಕ್ಟ್ ಆಗುತ್ತಲ್ಲ ಮೇಡಮ್ ಈ ವಿಚಾರ, Congress ಸಿಗೆ ನೀವು ಸೇರಿದ್ರೆ?
ನಾನು ನಿಮ್ಗೆ ಹೇಳ್ದಂಗೆ ಈ ಪ್ರಶ್ನೆಗಳು ನೀವು ಅವ್ರನ್ನೇ ಕೇಳೋ ಚೆನ್ನಾಗಿರುತ್ತೆ.
ಓಕೆ ಓಕೆ. ಸೊ ಇದಿಷ್ಟು Nisha Yogeshwar ಅವರ ಮಾತು. Congress ಗೆ ಯಾವಾಗ ಸೇರಬೇಕು ಅನ್ನುವಂಥದ್ದನ್ನು ಕರೆಕ್ಟಾಗಿ ಸ್ಪಷ್ಟನೆ ಯಾವ ದಿನಾಂಕ ಅಂತ ಕೊಟ್ಟಿಲ್ಲ, ಆದರೆ Congress ಸೇರೋದಂತ ಖಚಿತ ಅನ್ನುವಂಥ ಮಾತನ್ನು ಅವರು ಈಗಾಗಲೇ ತಿಳಿಸಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸಂದೀಪ್ ಜೊತೆ ಸೈಯದ್ ನಿಜಾಮುದ್ದೀನ್, TV9, Ramanagara.